vijayapura ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಕೊಲೆ ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಕೊಲೆ ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್.
vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಂತ ಮಗು ಇಪ್ಪತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಕೊಲೆ ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್. vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು ಬಾವಿಯ ಒಳಗೆ ಇತ್ತು. ಕ್ಯಾಮ್ರಾದ ಮೂಲಕ ಒಂದು ಚಲನ ವಲನ ಎಲ್ಲವನ್ನೂ ಕೂಡ ರೆಕಾರ್ಡ್ ಕೂಡ ಮಾಡ್ಕೋದು ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ತೀವ್ರ ನಿಗಾಘಟ್ಟ ಗಮನ ಹರಿಸ್ತಾ ಇದ್ರು. ಅದೇ ರೀತಿ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಆ ಒಂದು ಮಗುವನ್ನ ಮೇಲೆ ಎತ್ತಲಾಗಿದೆ, ಕಂಪ್ಲೀಟ್ ಆಗಿ ಯಶಸ್ವಿಯಾಗಿದೆ. ಇದನ್ನ ನೋಡಿದಂತ ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯ ಒಂದು ನಿಟ್ಟುಸಿರು ಬಿಟ್ಟಂತಾಯ್ತು. ತುಂಬಾ ಅಂದ್ರೆ ತುಂಬಾನೇ ದೇವರ ಹತ್ರ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗಿದ್ರು. ಬಹಳಷ್ಟು ರೀತಿಯಲ್ಲಿ ಗೆದ್ದು ಬಾ ಕಂದ, ಬೇಗ ಹುಷಾರಾಗು ಕಂದ, ನಂತರದಲ್ಲಿ ಆದಷ್ಟು ಬೇಗ ಬದುಕಿ ಬಾ ಕಂದ ಅಂತ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಕಂಪ್ಲೀಟ್ ಊರಿನ ಜನರು ಎಲ್ಲರೂ ಕೂಡ ಅಲ್ಲಿಯೇ ಇದ್ರು. ಆ ಬಹಳಷ್ಟು ರೀತಿಯಲ್ಲಿ ಕಾರ್ಯಾಚರಣೆ ಆಗಿರಬಹುದು ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಆ ಸ್ಟ್ರಿಕ್ಟ್ ಆಗಿ ಕೂಡ ನಡೀತು. ಸಾಕಷ್ಟು ದೊಡ್ಡ ದೊಡ್ಡ ಸಿಬ್ಬಂದಿ ಅವರು ಕೂಡ ಅಲ್ಲೇ ಇರ್ತಾರೆ. ಬುಧವಾರ ಸಂಜೆ ಆರು ಗಂಟೆಗೆ ಕೊಳವೆ ಒಂಬತ್ತು ಗಂಟೆಗಳಿಂದ ಅನ್ನ ನೀರು ಇಲ್ಲದೆ ಆ ಹೋರಾಟ ಕೂಡ ನಡೆಸುತ್ತಿತ್ತು. ಮಗುವನ್ನ ಹೊರ ತೆಗೆಯೋಕೆ ತಕ್ಷಣ ಒಂದು ಪ್ರಥಮ ಚಿಕಿತ್ಸೆ ಕೂಡ ನೀಡಿದಂತ ವೈದ್ಯರ ತಂಡ ಬಳಿಕ ಆಂಬುಲೆನ್ಸ್ ನಲ್ಲಿ ಮಗುವನ್ನ ಇಂಡಿ ತಾಲೂಕಿನ ಆಸ್ಪತ್ರೆಗೆ ದಾಖಲಿಸಿದೆ. ಸ್ಥಳದಲ್ಲಿ ಜಮಾಯಿಸಿದಂತ ಸಾವಿರಾರು ಮಂದಿ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅದು ಕೂಡ ಕೊನೆಗೂ ಕೂಡ ಫಲಿಸಿದೆ. ಮಗು ಜೀವಂತವಾಗಿ ಬಂದಿದೆ. ರಕ್ಷಣಾ ಕಾರ್ಯಾಚರಣೆ ಇನ್ನೇನು ಕೊಲೆ ಸ್ವಲ್ಪ ಹೊತ್ತಿನಲ್ಲೂ ಕೂಡ ಸದ್ದು ಜೋರಾಗಿತ್ತು. ಬಹಳಷ್ಟು ರೀತಿಯಲ್ಲಿ ಮಗು ಬದುಕಿ ಬರಲಿ ಅಂತ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದೇ ರೀತಿ ಒಂದು ಮಗು ಗೆದ್ದು ಬಂದಿದೆ. ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ರೀತಿಯಲ್ಲಿ ಒಂದು ಕಂಪ್ಲೀಟ್.
Vijayapura ತಾಲೂಕಿನ vijayapura ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಪುಟ್ಟ ಒಂದು ಗ್ರಾಮದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಮಗು ಬಿದ್ದೋಗಿ ಬಿದ್ದೋಗಿರುತ್ತೆ. ನಿನ್ನೆ ಒಂದು ಸಂಜೆ ಆರು ಗಂಟೆಯ ಸುಮಾರಿಗೆ ಸತತ ಪ್ರಯತ್ನ, ಅಂದ್ರೆ ಇಪ್ಪತ್ತು ಗಂಟೆಗಳ ಕಾಲ ಸತತ ಪ್ರಯತ್ನ, ಬಹಳಷ್ಟು ರೀತಿಯಲ್ಲಿ ಪಟ್ಟ ಪಾಪ ಪುಟ್ಟ ಮಗು ಊಟ ತಿಂಡಿ ಇಲ್ಲದೆ ಒಂದು.